Hi friends, hi friends, welcome to R in one channel. After long time ಪುನಃ ಮೋಟೋ ವ್ಲಾಗಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಈಗ T V S Apache R T R one sixty four ವಿಯಲ್ಲಿ ಹೊರಟಿದ್ದೇನೆ. ಹಾಗೆ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಆಲ್ ಆಪ್ಷನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಈಗ ಚೌತಿ ನಮ್ಮ ಪುತ್ತೂರಲ್ಲಿ ಎಲ್ಲ ಕಡೆ ಆಲ್ಮೋಸ್ಟ್ ಎಲ್ಲ ಕಡೆ ಮುಗೀತಾ ಬಂತು. ಇನ್ನು ಲಾಸ್ಟ್ ಇರೋದು ಇಲ್ಲಿ ಅಂದರೆ ನಿಮಗೆ ಇಲ್ಲಿ ಲಾಸ್ಟ್ ಇರೋದು ನಿಮಗೆ ಕಿಲ್ಲೆ ಮೈದಾನ ಇದೆ ಅಲ್ಲ, ಅಲ್ಲಿ ಲಾಸ್ಟ್ ಇರೋದು. ಮತ್ತು ಎಲ್ಲ ಕಡೆ ಆಯಿತು ಆಲ್ಮೋಸ್ಟು. ಅಂದರೆ ಚೌತಿದು ಚೌತಿ ಸಹ ಮುಗಿತಾ ಬಂತು, ಗಣಪತಿಯನ್ನು ಎಲ್ಲ ನೀರಿಗೆ ವಿಸರ್ಜನೆ ಮಾಡ್ತಾ ಇದ್ದಾರೆ. ಹಾಗೆ ಫಸ್ಟ್ ಟೈಮ್ ನಾನು ವೀಡಿಯೋ ನೋಡ್ತಿದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ, ಮಾಡಿದವರು ಇನ್ನೂ ಹಾಗೇ ಇರಿ, ನನ್ನನ್ನು ಇನ್ನೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you for supporting me. ಏಳ್ನೂರ ಇಪ್ಪತ್ತೊಂದು ಸಬ್ಸ್ಕ್ರೈಬ್ ಆಗಿದೆ ಇವಾಗ. ಇನ್ನೂ ಆಗಬೇಕು, ಆ್ಯಕ್ಚುಲಿ ಒಂದು ಸಾವಿರ ಆಗಬೇಕು ನನಗೆ ಅರ್ನಿಂಗ್ ಸ್ಟಾರ್ಟ್ ಆಗಬೇಕಂದ್ರೆ. ಖಾಲಿ ಸಬ್ಸ್ಕ್ರೈಬ್ ಆದರೆ ಸಾಕಾಗೋದಿಲ್ಲ, ಏನು ಹೇಳೋದು, ವಾಚಿಂಗ್ ಅವರು ಆಗಬೇಕು. ಒಂದು ವರ್ಷದೊಳಗೆ ಒಂದು ವರ್ಷದೊಳಗೆ ನಿಮಗೆ ನಾಲ್ಕು ಸಾವಿರ ಗಂಟೆ ವ್ಯೂಸ್ ಆಗಬೇಕು, ಅಂದರೆ ವಾಚಿಂಗ್ ಅವರ್ ಆಗಬೇಕು. ಒಂದು ವರ್ಷ ಟೈಮ್ ಇದೆ, ಬಟ್ ಅಷ್ಟು ಸುಲಭ ಇಲ್ಲ ಅದು ಸಹ. ಇರೋದ್ರಲ್ಲೇ ಯೂಟ್ಯೂಬೇ ಒಂದು ಪ್ಲ್ಯಾಟ್ಫಾರ್ಮ್ ಪ್ಯಾಸಿವ್ ಇನ್ಕಮ್ ಕ್ರಿಯೇಟ್ ಮಾಡಲಿಕ್ಕೆ. ನಿಮಗೆ ಫೇಸ್ಬುಕ್ಕು ಇನ್ಸ್ಟಾಗ್ರಾಮ್ ಎಲ್ಲ ಸ್ವಲ್ಪ ಫಾಲೋವರ್ಸ್ ಜಾಸ್ತಿ ಆಗಬೇಕು, ಮತ್ತು ಅದು ಏನು ಪೇಜ್ ರೀಚ್ ಆಗಬೇಕಂತಿದೆ ಫೇಸ್ಬುಕ್ಕಲ್ಲಿ. ಹಾಗೆ ಹಾಗೆ ಒಂದು ನಿಮಿಷ ಸರಿ ನಿಲ್ಲಿಸ್ತೇನೆ, ವೀಡಿಯೋ ಸರಿ ಬರ್ತಾ ಇದೆ ಗೊತ್ತಿಲ್ಲ. ವೀಡಿಯೋ ಸರಿ ಬರ್ತಾ ಇದೆ ಅಂತ ನಿಲ್ಲಿಸಿದೆ ನಾನು ಒಂದು ಸಲ. ವೀಡಿಯೋ ಸರಿ ಬರ್ತಾ ಉಂಟು. Okay, continue the vlog. Hi friends, after long time ನಾನು ವೀಡಿಯೋ ಹಾಕ್ತಾ ಇದ್ದೇನೆ. ಅಂದರೆ ತುಂಬ ಟೈಮ್ ಆಯಿತು ಮೋಟೋ ವ್ಲಾಗ್ ಮಾಡಿದೆ. ಅಂದರೆ ನಾವು ಡೈಲಿ ನಮ್ಮ ಊರಿನ ಹತ್ರ, ಅಂದರೆ ಇಲ್ಲಿ ಪುತ್ತೂರು ಆಸ್ಪಾಸೇ ಹೋಗ್ತಾ ಇರ್ತೇವೆ, ಬೇರೆ ಪ್ಲೇಸ್ ಅಂತ ಹೋಗೋದಿಲ್ಲ. ಮನೆಯಿಂದ ತುಂಬ ದೂರ ಅಂತ ಯಾವಾಗಲೂ ಹೋಗ್ಲಿಕ್ಕೂ ಹೋಗಿಲ್ಲ, ಹಣನೂ ಬೇಕು. ಹಾಗೆ ಇವತ್ತು ಚೌತಿ ಇನ್ನು ಹದಿಮೂರು ತಾರೀಕುವರೆಗೆ ಇದೆ ಕಿಲ್ಲೆ ಮೈದಾನದಲ್ಲಿ. ನಾನು ಫಸ್ಟಿಗೆ ಹೇಳಿದೆ ಒಂದು ವೀಡಿಯೋದಲ್ಲಿ. ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಆಪ್ಷನ್ ಪ್ರೆಸ್ ಮಾಡೋದು ಮರಿಬೇಡಿ. ಒಮ್ಮೆ ಹೇಳಿದೆ ವೀಡಿಯೋ ಒಂದು ಫಸ್ಟಿಗೆ ಹೇಳಿದೆ ವೀಡಿಯೋ ಒಂದು ಆ್ಯಡ್ ಮಾಡ್ತೇನೆ, ಇಲ್ಲದ್ರೆ ಇಲ್ಲ ಒಂದು ಆ್ಯಡ್ ಮಾಡೋದು.
ಇದು ಈಗ ಮಾಡ್ತಿರೋದು video Samsung Galaxy A twenty one S. ಅಂದರೆ ಇದು ನಂದು ಮೊದಲನ ಮೊಬೈಲು. ಇವಾಗ ನಾನು ಇವಾಗ ನಾನು ಯೂಸ್ ಮಾಡ್ತಿರೋದು ವಿವೋ ವೈ ಟ್ವೆಂಟಿ ಟು. ನನ್ನ ಮೊದಲನ ಮೊಬೈಲನ್ನು ಅಮ್ಮನಿಗೆ ಕೊಟ್ಟಿದ್ದೇನೆ. ಏನಾಗಿದೆ ಅಂದರೆ ಫ್ರೆಂಡ್ಸ್, ಅರ್ಧದಲ್ಲಿ ವಿಡಿಯೋ ಸ್ಟಾಪ್ ಆಗಿದೆ. ಒಂದು ನಿಮಿಷ ಇಪ್ಪತ್ತು ಸೆಕೆಂಡ್ ಆಗಿದೆ ಅಷ್ಟೇ ವಿಡಿಯೋ. ಎಷ್ಟು ಮಾತಾಡಿದ್ದು ನಿಮಗೆ ಮಿಸ್ ಆಯ್ತು ಇಲ್ಲಿ ವಿಡಿಯೋ. ಇವಾಗ ಒಂದು ಹತ್ತು ನಿಮಿಷ ಆದ್ರೆ ವಿಡಿಯೋ ಬರ್ತಿತ್ತೇನೋ, ಬಟ್ ಏನು ಮಾಡೋದು, ಅರ್ಧದಲ್ಲಿ ಸ್ಟಾಪ್ ಆಗಿದೆ ಇದು. ಅಂದರೆ ಅವತ್ತು ಸಹ ಹಾಗೇ ಆಗಿತ್ತು. ಕುಕ್ಕೆ ಸುಬ್ರಹ್ಮಣ್ಯದಿಂದೆಲ್ಲ ಒಂದು ವಿಡಿಯೋ ಆಗ್ತಾ ಇದೆ ಅಂತ ನಾನು ಮಾತಾಡ್ಕೊಂಡೇ ಹೋದೆ ಮೊಬೈಲಲ್ಲಿ. ಗೋಪುರ ಆದರೆ ನಿಮಗೆ ಈ ರೀತಿ ಪ್ರಾಬ್ಲಮ್ ಆಗೋದಿಲ್ಲ ಮೊಬೈಲಲ್ಲಿ. ಇದು ಅರ್ಧದಲ್ಲಿ ಸ್ಟಾಪ್ ಆಗಿದೆ, ಮಿಸ್ ಆಯಿತು, ಸಾರಿ ಗೈಸ್. ಏನಂದರೆ ನಾನು ಏನು ಮಾತಾಡ್ತಾ ಇದ್ದೆ ಅಂದರೆ, ಫಸ್ಟಿಗೆ ಬಂದು D V in Kannada sir ಮತ್ತು ಟಿಪಿಕಲ್ ಕನ್ನಡಿಗ ಇಬ್ಬರ ಇಬ್ಬರದ್ದು ಮೋಟೋ ವ್ಲಾಗಿಂಗ್ ಅಥವಾ ಯೂಟ್ಯೂಬ್ ಚಾನಲ್ ನಾನು ನೋಡ್ತೇನೆ. ಅವರಿಬ್ಬರಲ್ಲಿ ನಾನು ಇಬ್ಬರಿಗೂ ಸಪೋರ್ಟ್ ಇದ್ದಾನೆ, ಇಬ್ಬರನ್ನು ನೋಡ್ತೇನೆ. ಮೊನ್ನೆ ನಾನು ಅವರಿಗೆ ಮನಸ್ತಾಪ ಬಂದಿದೆ, ಆ ರೀತಿ ಮಾತಾಡ್ತಿದ್ದೆ ಫಸ್ಟಿಗೆ. ಏನಂದರೆ ಹಾಗಂತೇಳಿ ಅವರ ವಿಷಯ ನಾನು ನನ್ನ ವೀಡಿಯೋದಲ್ಲಿ ಹಾಕಿ ಏನು ಹೇಳೋದು, ಅದಕ್ಕೆ ಕಂಟೆಂಟ್ ಮಾಡ್ತಾ ಇದ್ದೇನೆ ಅಂತಲ್ಲ. ಮತ್ತು ಮನಸ್ತಾಪ ಬಂದಿದೆ, ಯಾಕಂದರೆ ಏನೋ ಆಗಿದೆ. ಮತ್ತು ಅವರು ಟಿಪಿಕಲ್ ಕನ್ನಡಿಗ ಸರ್ ಅನ್ನು ಹೇಳೋದು ಟಾಕ್ಸಿಕ್ ಕನ್ನಡಿಗ ಅಂತ ನಂಗೆ ಗೊತ್ತಿಲ್ಲ. ನನ್ನ ಬ್ರದರ್ ಹೇಳ್ದೆ ಮತ್ತೆ, ಅದು ಟಿಪಿಕಲ್ ಕನ್ನಡಿಗ ಅಂದರೆ ಬೇರೆ ಯಾರಲ್ಲ, ಟಾಕ್ಸಿಕ್ ಕನ್ನಡಿಗ ಅಂತ ಡಿ ವಿ ಸರ್ ಹೇಳ್ತಾರೆ. ಮತ್ತು ಏನೋ ಅವ್ರು ಕಾಂಪ್ರಮೈಸ್ ಮಾಡಲಿಕ್ಕೆ ಟ್ರೈ ಮಾಡಿದರೆ ಆಗಲಿಲ್ಲ ಅಂತ ಕಾಣ್ತದೆ, ಗೊತ್ತಿಲ್ಲ. ಮಳೆ ಬರ್ತಾ ಇದೆ ಈಗ, ಅರ್ಧದಲ್ಲಿ ವಿಡಿಯೋ ಪುನಃ ಸ್ಟಾಪ್ ಮಾಡುವ ಪರಿಸ್ಥಿತಿ ಬಂದಿದೆ ನನಗೆ ಈಗ. ಹಾಗೆ ನಾನು ಇವತ್ತೊಂದು ತುಳುವಲ್ಲಿ ವ್ಲಾಗ್ ಮಾಡುವ ಅಂತ ಮಾಡಿದ್ದೇನೆ. ಈಗ ಒಂದು ನಿಮಗೆ ನಮ್ಮೂರಿನ ಭಾಷೆ, ನಮ್ಮ ತುಳು ಭಾಷೆ, ನಮ್ಮ ದಕ್ಷಿಣ ಕನ್ನಡ ತುಳುನಾಡಿನ ಭಾಷೆ. ಓಕೆ, ನಾನು ಇನ್ನು ತುಳುವಲ್ಲಿ ಮಾತಾಡ್ತೇನೆ ಫುಲ್ಲು, ಈ ವ್ಲಾಗ್ ಫುಲ್ ತುಳುವಲ್ಲಿ. ಆ ನಮಸ್ಕಾರ ಮಾಂತರ್ಲ, ತುಳು ನಾಡಿನಕ್ಳಿಗೆ ಮಾಂತರ್ಲ ನಮಸ್ಕಾರ. ಯಾನ ಫಸ್ಟ್ಗ ಯಾನ ಭಟ್ರು ನಾನು ಪನ್ನಡತೆ ಏರೊಂದು ಏರೊಂದು ಅಂಚತ್ ಎಂಕ್ ತುಳು ಮಲ್ಲ ಬರ್ಪುಜಿ. ಕೆಲವು ದಾತನ ಪಾತೆರ್ನಾಗ ಕೆಲವು ಶಬ್ದలు ಬರ್ಪುಜಿ. ಅಂಡ ಅಂಚಾಂಡ ಈ ಮಾಂತೆರ್ಲ ಪಾತೆರ್ನ ಅರ್ಥ ಆಪುಂಡು, ಪಾತೆರ್ನಾಗ ದಾಯ್ತ ಐಕ್ ಕೆಲವು ಸಡನ್ ನೆನಪಾಪುಜಿ ಅತೆ ವರ್ಡ್. ಅಂಚ ಇನಿ ಇತ್ತ ತುಳುದು ತುಳುಡು ವ್ಲಾಗ್ ಮಾಡ್ಬೇಕಂದ ಸ್ಟಾರ್ಟ್ ಮಾಡ್ತೆ. ಕನ್ನಡ ಏತುಲ ಉಂಡು ವಿಡಿಯೋ ವ್ಲಾಗಿಂಗ್ ಮಾಡ್ತಾರೆ, ಕನ್ನಡ ಏತುಲ ಮಾಡ್ತಾರೆ, ಇಂಗ್ಲೀಷ್ಲ ಮಾಡ್ತಾರೆ, ತುಳು ಸಾರಿ ಹಿಂದಿಡ್ಲ ಏತ್ ಜನಕ್ಲ ಮೋಟೋ ವ್ಲಾಗಿಂಗ್ ಸ್ಟಾರ್ಟ್ ಮಾಡ್ತಾರೆ. ಅಂಚ ಇನಿ ಒಂಜಿನ ತುಳುಡು ವ್ಲಾಗ್ ಮಾಡ್ತಂದುಲ್ಲ. ಅಂಚ ತುಳುನಾಡಕ್ಕೆ ಮಾತಾಡಲ ಇಂಚ ಸಪೋರ್ಟ್ ಮಾಡ್ತಾರೆ. ಫಸ್ಟ್ ಟೈಮ್ ನನ್ನ ವಿಡಿಯೋ ತೂವೊಂದಿತ್ತಂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಲೆ, ಅಂಚ bell icon all option press ಮಾಡ್ಲೆ.
ಲೈಕ್ ಶೇರ್ ಮಂತೊಂದು ಇಪ್ಪಲೆ. ಬೊಕ್ಕ ದಾಯ್ತಂಡ ಲೈಕ್ ಶೇರ್ ಮನ್ಪ್ಲೆ ಆ್ಯಂಡ್ ಸಬ್ಸ್ಕ್ರೈಬ್ ಮನ್ಪ್ಲೆ. ಸಬ್ಸ್ಕ್ರೈಬ್ ಮಂತ್ನಕ್ಲು ನಾನೆಲ್ಲ ಉಂತಲೆ ನಾನ ನಾ ಎಡ್ಡೆ ಎಡ್ಡೆ ವೀಡಿಯೋ ಪಾಡ್ತೆ, ನಾ ಎಡ್ಡೆ ಎಡ್ಡೆ ವ್ಲಾಗಿಂಗ್ ಮಂತೊಂದಿತ್ತೆ. ಇಂಚನೆ ನಮ್ಮ ತುಳುನಾಡು ತುಳುನಾಡ್ದಕ್ಲು ಎಂಕ್ ಸಪೋರ್ಟ್ ಮನ್ಪೊಡು. ನಮ್ಮ ತುಳುನಾಡ ಒಂಜಿ ಹುಡುಗೆಗ್ ಹುಡುಗ ತುಳುನಾಡ್ದ ಹುಡುಗ ಸಪೋರ್ಟ್ ಮನ್ಪ್ಲೆ. ಇಂಚಲ ಒಂಜಿ ಒಂಜಿ ಸಾವಿರ ಸಬ್ಸ್ಕ್ರೈಬ್ ಆವಡು ಉಂದುಳ್ಳೆ. ಒಂಜಿ ಇತ್ತು ನಾನು ಒಂಜಿ ನಾಲ್ಕು ತಿಂಗಳು ಉಂಟು ಈ ವರ್ಷ ಮುಗಿಯಾರ. ಒಂದ್ ಸಾವಿರ ಸಬ್ಸ್ಕ್ರೈಬ್ ಆಂಡ ಬೊಕ್ಕ ವಾಚಿಂಗ್ ಅವರಂತೆ ಬಂಗುಂಡು ನಾಲ್ಕು ಸಾವಿರ ಗಂಟೆ ವಾಚಿಂಗ್ ಅವರ ಅವಡು ಅವಂತೆ ಬಂಗುಂಡು ಅಂತ. ನಾನೆಲ್ಲ ವೀಡಿಯೋ ನನ್ನ ಆಪು ಅವನುಂಡು ಎಂಕ್ ಡೌಟ್ ತೂಕ ವೀಡಿಯೋ ಅವನುಂಡು ಅಂತ ಪೂರ ಅವನು. ಹಾಂ, ವೀಡಿಯೋ ಅವನುಂಡು ಬಚಾವ್. ಹಬ್ಬಗ ವೀಡಿಯೋ ಒಂದು ನಿಮ್ ಒಂಜಿ ನಿಮಿಷ ಇರುವ ಸೆಕೆಂಡ್ ಆಯ್ನಾತ್ ಗರಮ್ಮಾಗ ಪೋಂಡು ವೀಡಿಯೋ ಪೂರ ಪೋಂಡು. ಒಂಜಿ ನಿಮಿಷ ವೀಡಿಯೋಡು ಅವು ಸ್ಟಾಪ್ ಆಯ್ನೆ ದಾಯ್ತ ಮಣೆ. ಇತ್ತ ನಾನ ಇತ್ತ ನಾನ ಪಿರ ಅಂಡ ಎಂಕ್ ಬಂಗ ಪಿರ ಪಿರ ಅರ್ಧ ಅರ್ಧ ಒಂಜಿ ಐದು ನಿಮಿಷ ಅಂಚ ಪೂರ ಆಪುಂಡು ವೀಡಿಯೋ. ಈ ಪುಚ್ಚೆಲು ಮಾರ್ಗಡೆ ಪುಂಡು ಏಪ ದಾಯ್ತ ಸಾದಿ ಸಾದಿ ಇದು ಮಾಡ್ಕೊಂಡು ಸಾದಿ ಅವೇ ಒಳ್ಳೆ ಇತ್ತೆ ಬರ್ತೀನಿ ಕೆಲವು ವರ್ಡ್ ಗೊತ್ತಾಗ್ತದೆ. ಅಂದರೆ ಮಾರ್ಗ ದಾಟ್ತದೆ ಒಂದು ಕನ್ನಡದಲ್ಲಿ ಹೇಳ್ತಾನೆ. ಇಂದು ದಾಯ್ತ ಅಂಡ ಇನಿ ಫುಲ್ ಫುಲ್ ಬ್ಲಾಕ್ ಮೂಲ ಅಂಜಿ ಅಂಶ ರಗಳೆ ಏಪಲ ಮೂಲ ಎಂಚ ಬೋಂಡಲ ಅಂಶ ಮೂಲ ಇಂಚಿ ಬೋಂಡ ಗಣ್ ಗುಂಡಿ ಉಂಟು ಕಂಡಾಡು. ನನ್ನ ಪಿರ ಒಂಜಿ ಮಿತ್ತು ಒಂಜಿ ಉಂಡು ಅಂಶ ತೂಲೆ ಪಿರ ಮೂಲ ಒಂಜಿ ಅಂಶ ಉಂಡು. ಮೂಲ ಹೊರ ಸ್ಟ್ಯಾಂಡಿಂಗ್ ಉಂತಿಯಾರ ಉಂಡು ಬಡ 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 ಪೋಪುಂಡು ಅಂಚ. ಕೆಲವೊಂದು ಸಲ ಉಂತೊಂದು ಪೋಪೆ ಬುಕ್ಕ ನಮ್ಮ ಊರುಡ ಮೂಲ ಉಂತೊಂದು ಪೋಪುನಕ್ಲೆ ಎಲ್ಲ ಇದ್ದೇರು ಬೈಕ್ ಪೂರ ಉಂತುಂಡ ಇಂಚ ತೂಪೇರು ಅಂಚಾಣ. ಬುಕ್ಕ ಮೂಲೊಂಜಿ ದಾತಣ ಎಂಕ್ಲ ಊರುಡ ಅಂಚ ಮೋಟೋ ವ್ಲಾಗಿಂಗ್ ಮಲ್ಪುನ ಯಾನೆ ಏರ್ಲ ಇಜ್ಜೆರ್ ಮೋಟೋ ವ್ಲಾಗಿಂಗ್. ನಮ್ಮ ಕುಡ್ಲದ ಶಟರ್ ಬಾಕ್ಸ್ ಆರು ಚಾನಲ್ ಆರು ಉಳ್ಳೇರು ಆರ್ಲ ಮೋಟೋ ವ್ಲಾಗಿಂಗ್ ಅಂಡ ಆರುಲ್ಲ ಉಳ್ಳೇರು. ಬುಕ್ಕ ನಮ್ಮ ಯೂಟ್ಯೂಬ್ ಆರ್ನ ಆರು ಉಳ್ಳೇರು ನನ್ನ ಕಿತ್ತಾಟಿ ಕಿರಣ್ ಒಂದು ಉಳ್ಳೇರು ಆರು ಲಂಡನ್ ಬೋರ್ಡ್ ಪೋಂದು ಉಳ್ಳೇರು ಬೈಕ್ ಡ್ಯೂಕ್ ತ್ರೀ ನೈಂಟಿ ಅಡ್ವೆಂಚರ್ ಆರ್ನ ಬೈಕ್ ಆರು ಲಂಡನ್ಗೆ ಪೋಂದು ಉಳ್ಳೇರು ಬೈಕ್ ಕಡೆ. ನಾನು ಮುರಾಣಿ ಗುರುವಾಯೂರ್ ಪೋದು ಬತ್ತೆ. ನನ್ನ ನಾನೊಂಜಿ ಬೈಕ್ ಉಂಡು Hero Xtreme one sixty R two V ಐಟ್ ಆನ ಒರಿಯೆ ಪೋದು ಬತ್ತೇನೆ ಗುರುವಾಯೂರ್. ಇಂಕೊಂಜಿ ಲಾಂಗ್ ಡ್ರೈವ್ ಪೋಡು ಅಂಚ ಅಂಚ ಗುರುವಾಯೂರ್ ಪೋದು ಬತ್ತೆ. ಬೊಕ್ಕ ಬೊಕ್ಕ ತೋಲೆ ಪಿರ ಒಂಜಿ ಅಂಶ ಮೂಜಿ ಒಂಜಿ ಎರಡು ಮೂಜಿ ನಾಲ್ಕು ಆಜಿ ಅಂಶ ಉಂಡು ಮೂಲು. ಇಂದುವೆ ಆಂಡ್ ಬ್ರೇಕ್ ಆಡ್ನೆ ಬೊಕ ಕೊರ್ಪುಂಡು ಎಸ್ಟೇಟ್ ಪಿರ ಬೊಕ್ಕ ನಮ್ಮ ಮೈಲೇಜ್ ತಿಕ್ಕುಂಡ ಗಾಡಿ. ಇಂದು ಈ ಬೈಕ್ದ ಮೈಲೇಜ್ ದಾಯ್ತಾಂಡ ಇರಗ ನಲ್ಪಡ್ದು ನಲ್ಪತ್ತೈದು ಮೈಲೇಜ್. ಬೊಕ್ಕ ಮೈಲೇಜ್ ನಮ್ಮನೆ ಪಾಡೋಡ, ಪೆಟ್ರೋಲ್ ನಮ್ಮನೆ ಪಾಡ. ಮೈಲೇಜ್ ಮಲ್ಲ ತಿಕ್ಕುಜಿ. ಅಂಚಂಡ ಎಡ್ಡೆ ಪರ್ಫಾರ್ಮೆನ್ಸ್ ಉಂಟು ಗಾಡಿ. ಇರಾಗ ಗ್ರಿಪ್ ಉಂಟು ಗಾಡಿ ಅಪಾಚೆ ಉಂಡು. ತೂಲ ಪಿರ ಮೂಲೊಂಜಿ ಹಂಪ್ಸ್ ಹಂಪ್ಸ್ ಒಟ್ಟಾರೆ ರಡ್ಡ್ ರಡ್ಡ್ ನಾಲ್ ಹಂಪ್ಸ್ ಉಂಟು ಮೂಲು. ಆಜಿ ಹಂಪ್ಸ್ ಎಲ್ಲಿ ಎಲ್ಲಿ ಅವು. ಬಟ್ ಇರಾಗ ಮಲ್ಲ ಮಲ್ಲ ಗಾಡಿ ನಮ್ಲೆಗ್ ಅಕ್ಲೆ ದಾಯ್ತಂಡ ಸ್ಲೋ ಮಾನ್ಪೊಡು ಆಪುಂಡು. ಹೊರ ಪಿರ ವೀಡಿಯೋ ತೂವಡಾತೆ, ವೀಡಿಯೋ ಆವೊಂದುಂಡ ಅತ್ತ ದಾಯ್ತಂಡ ಆತುಂಡ ಅಂದ್ ಪಿರ ತೂವಡಾತೆ. ದಾಯ್ತಂಡ ಪನೀರ್ ಆಪುಜಿ. ಉಂದು ಈ ಮೊಬೈಲ್ಡ್ ವ್ಲಾಗಿಂಗ್ ಮನ್ಪಂತೆ ಬಂಗ. ಬೊಕ್ಕ ಲೋ ಬಜೆಟ್ ನಮ್ಮ ಇಂದುವೆ ಬೆಸ್ಟ್. ಇಂದೆ ಯಾನ್ ಮುರಾಣಿ ದುಂಬೊರ ಪಂತಿತ್ತೆ, ಮುನ್ನೂತ್ತೈವ ಹೆಲ್ಮೆಟ್ ಮೌಂಟ್ ಸ್ಟ್ಯಾಂಡ್ ಅತ್ತು ಮುನ್ನೂತ್ತೈವನ ಐನೂರು ಅತ್ತ ಮುನ್ನೂತ್ತೈವ ಮೈಕಾಗ ವಿತ್ ವಯರ್ ಮೈಕ್ ನೈಟ್ರೋ ಮ್ಯಾಕ್ಸ್ ಒಂದು ಪುದಾರ್ ವಯರ್ದ. ಬೊಕ್ಕ ಹೆಲ್ಮೆಟ್ ಮೌಂಟ್ಗೂ ಐನೂರು ರೂಪಾಯಿ, ಐನೂರು ರೂಪಾಯಿ ಪ್ಲಸ್ ಮುನ್ನೂತ್ತೈವ, ಐನೂರು ಪ್ಲಸ್ ಮುನ್ನೂತ್ತೈವ ಇರಾಗ ಏತಂಡು ಎಣ್ಮನೂರ ನೂರ ಐವತ್ತಾಂಡು. ಒಂತೆ ಬರ್ತದೆ ಕೆಲವು ಮನೆಯವರು ಬರ್ಪಿತ್ತು ತುಳುಡು. ಅಂಚ ಎಂಕ್ ಅಂತ ತುಳು ಪಾತೆರ ಅಂತ ಕೆಲವು ಶಬ್ದలు ಬರ್ಪಿತ್ತು ಇಂದು ಪಂಡೆ ಅನ್ ಫಸ್ಟ್ಗೆ. ಬೊಕ್ಕ ಅರ್ಥ ಪೂರ ಆಪುಂಡು ಪಾತೆರನ, ಎಂಚಿನ ಪಾತೆರಲ ಅಂಚ ಸಾಧಾರಣ ಪೂರ ಅರ್ಥ ಆಪುಂಡು. ಅಂದ್ರೆ ಕುಂಜೂರು ಪಂಜ ಅಂದ್ ಹೊರ ಮೂಲು ಉಂತ ಹೊಡಿತೆ ವಿಡಿಯೋ ಅವನುಂಡ ಅಂದ್ ಅವೇ ಡೌಟ್ ಎಂಕ್. ಹಾಂ, ವೀಡಿಯೋ ಅವಂದುಂಡು ಬಚ್ಚ. ಇನ್ನು ರಡ್ಡನೇ ಹತ್ತಿದ ಪಣೈತೆ ವೀಡಿಯೋ ಅವನುಂಡ ಅಜ್ಜ. ಅಂಚ ಇನಿ ಒಂಜಿ ಆಂಡ್ ಎಂಕ್ ತುಳುಡು ಒಂಜಿ ವ್ಲಾಗ್ ಮನ್ಪುಗ. ನಮ್ಮ ತುಳುನಾಡ್ದ ಆಣ್ ಆಣು ಆಣು ದಾದ ತುಳುನಾಡ್ದ ಹುಡುಗಿ ಆದ್ ತುಳುನಾಡ್ದ ಆಣ್ ಆಣ್ ಅವ್ವೇ ಒಂಜಿ ಪಣಿಯರ ಅಂತ ಕೊರ್ತ ಆಲೋಚನೆ ಅನ್ಪಂತ ಆಯ್ತಾ. ಆಣ್ ಬಾಲೆ ಅದು. ಹಾಂ, ಇತ್ತ ನೆನಪು ತುಳೆ ಇಂಚಿನ ಕೆಲವು ವರ್ಡ್ಲು ತೆಲಿಪಡ್ಚಿ. ಅಂಚ ತುಳು ಲ್ಯಾಂಗ್ವೇಜ್ ಎಂಕ್ ಬರ್ಪುಂಡು, ಕೆಲವು ಶಬ್ದ ಮಾತ್ರ ನೆನಪಾಪು. ಅದು ತುಳು ತುಳುನಾಡುದ ಆಣ್ ಬಾಲೆ ಅದು ನಮ್ಮ ತುಳುಡು ಹೊರ ವ್ಲಾಗ್ ಮಾಡ್ಬೋದು ಅಂದ ಅಂಡ. ಅಂಚ ಇನಿ ಇತ್ತ ಪುತ್ತೂರ್ದ ಟ್ರಾಫಿಕ್ ಎಂಚ ಉಂಡು ಒಂದು ಗೊತ್ತು. ಇತ್ತ ಪರ್ಲಾಡ್ಕ ಎತ್ತೊಂದು ಬತ್ತೆ ತೂಕ. ಅಂಚ ತುಳುನಾಡ್ದ ವ್ಲಾಗ್ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಲೆ, ಇಂಚನೆ ಒಂಜಿ ಸಪೋರ್ಟ್ ಮಾಡ್ಲೆ. ನಾನು ನಿಂಕ್ಲನ ನಿಕ್ಲನ ಒಂಜಿ ಮೆಗ್ಗೆ ಬಲೆ ಒಂದೇ ಇಂದೆ ನಾಯಿ ಅಡ್ಡ ಹೋಗ್ ಹೋಗ್ ಇಂಚ ಒಂಜಿ ನಾಯಿ ಬತ್ತಂಡ ಬಾರಿ ಬಂಗ ಅಂದ್ ದಾಯ್ತ ಅನ್ಪುಣೆ ಅಡ್ಡ ಹತ್ತಂಡ ಹೊರ ಉಂತಾವಡು ಇಜ್ಜಂಡ ನಮ್ಮ ನಮನೆ ಮಗುರುಂಡು ಬೈಕೇ ಮಗುರ್ದು ದಾ ಇಂಚಿನ ಆಕ್ಸಿಡೆಂಟ್ ಸುಮಾರು ಆಪುಂಡು. ಮಾಂತ ಅನ್ಪುಣೆ ಪುಚ್ಚೆಲು ಅಪಲ ಅಪಶಕುನ ಅಂದ್ ಪುಚ್ಚೆ ಅಪಶಕುನ ದಾಲ ಪುಚ್ಚೆ ಅಪಶಕುನ ಪುಚ್ಚೆಲು ಕಮ್ಮಿ ಇಪ್ಪುಣೆ ರೋಡು ನಾಯಿಲೇ ಇಪ್ಪುಣೆ ಈ ರೋಡ್ ಅಂಚ. ಆಟೋದಾರು ಒಂಜಿ ತಿರ್ಗಾಯರು ಪಿರೊಂಜಿ ಏಪ ಜಾಗ್ರತೆ ರೋಡ್ ಇರೆಗ್ ಬಸ್ಸುದ ಪಿರವುಲ ಒಂಜಿ ಆಟೋದ ಪಿರವುಲ ಏಪ ಪೋಯೆರೆ ಬಲ್ಲಿಗೆ ಅಕ್ಲು ಏಪ ದಾಯ್ತ ಐಕ್ ತಿರ್ಗಾಪೆರ್ ಅಂಚ ಪನಿಯರ ಮೂಲೊಂಜಿ ರೋಡ್ ಒಂತೆ ಗಡ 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 ಅಂದ ಮೂಲಕ ಒಂತೆ ಸ್ಪೀಡ್ ಅವು ಒಂತೆ ಚರಳು ರೋಡ್. ಇಂದ ಇಂದ ಮೂಲೊಂಜಿ ಬಿನ್ನೆರ್ನ ಇಲ್ಲಡೆ ಉಂಡು ಎಂಕ್ಲೆನ ಎನ್ನ ದೊಡ್ಡಪ್ಪನ ಇಲ್ಲ ಮೂಲೆ ಪರ್ಲಾಡ್ಕಡ್. ಬೊಕ್ಕ ಮೂಲೊಂಜಿ ಅಪರೂಪದ ಒಂಜಿ ದೈ ಉಂಡು, ರುದ್ರಾಕ್ಷಿ ಗಿಡ, ರುದ್ರಾಕ್ಷಿ ಮರ. ಅವು ಈ ಮೂಲು ನಳಿನಿ ರೈ ಡಾಕ್ಟರ್ನ ಇಲ್ಲ ಪರ್ಲಾಡ್ಕ ಜಂಕ್ಷನ್ ನಮ್ಮ ಬೈಪಾಸ್ ಇಂದು ಉಂಟು ಇಂದು ರೋಡ್ ರುದ್ರಾಕ್ಷಿದ ಮರ. ಅವು ಇರೆಗ್ ತೋಜುಂಡ ಗೊತ್ತಿದೆ ಏನು ಅಂತ ತಿರ್ಗ ಪೂರ ಮೂಲ ಪೂರ ಹಂಸ್ ಮೂಲ ಹಂಸ್ ಬೋರ್ಡೆ ಮೈನ್ ರೋಡ್ ಅದು ಹೈವೇ. ಮೂಲು ಉಂತೋಡ ಆಪುಂಡು ಒಂತೆ ಪೊರ್ತು ಗಾಡಿಲು ಬರೋಂದೇ ಇಪ್ಪುಂಡು ಸ್ಟೇಟ್ ಹೈವೇ ಉಂದು. ಇಂಚಿಗ್ ಪೋಂಡ ಮಡಿಕೇರಿ, ಅಂಚಿಗ್ ಪೋಂಡ ಕುಡ್ಲ. ನಮ ಪೋಯ್ ಒಂತೆ ರಶ್ ಕಮ್ಮಿ ಉಂಡು ಹೈವೇಡ್. ಪಿರ ಒಂಜಿ ಹಂಸ ಉಂಡು ನಮ್ಮ ಒಂಜಿ ಹಂಸಡ್ ಒಂಜಿ ಮೆಲ್ಲ ಮಾನ್ಪೊಡು ಇಜ್ಜಂಡ ಬೈಕ್ ಎಲ್ಲ ಗಡಿ ಹೋಗು. ಇತ್ತೆನೆ ಉಂಡು ಶಾಕ್ ಅಬ್ಸರ್ದ ಬೇಲೆ ಉಂಡು ಆ ಬೈಕ್ಡ್ ಶಾಕ್ ಅಬ್ಸರ್ದ ಬೇಲೆ ಉಂಡು. ಇತ್ತ ತೂಲೆ ಆನ ನಮ್ಮ ರೈಟ್ಗೆ ಟರ್ನ್ ಉಂಟು ಅಂಡ ಮೂಲು ದರ್ಬೆ ಅದು ಇರೆಗ್ ಮಾತೆರ್ನ ತೂಪುನಕ್ಲು ಒಂಜಿ ಪುತ್ತೂರ್ದ ಟ್ರಾಫಿಕ್ ಒಂಜಿ ಗೊತ್ತಾವಡೊಂದು ಇಂಚಿಗ್ ತಿರ್ಗಾದುಂಡ ಇಜ್ಜಂಡ ಆನ ಇಂಚಿಗ್ ಪೋಪುನೆ. ಕಿಲ್ಲೆ ಮೈದಾನ ಗಣಪತಿ ಉಂಡು ಅಂಚ ಚೌತಿದ ಇಂದು ಒಂಜಿ ತೋಡೊಂದು ನನ್ನ ಪದಿಮೂಜೆಗೆ ಲಾಸ್ಟ್ ಒಟ್ಟಾರೆ ಒಂಜಿ ಏಳು ದಿನ ಉಂಡು. ಮೂಲು ಕಿಲ್ಲೆ ಮೈದಾನ ಜಾಸ್ತಿನ ಚೌತಿದ ಇಂದು. ಬೊಕ್ಕ ಮಾತೆ ಕಡ್ಲ ದೇವರ್ನ ನೀರಿಗೆ ವಿಸರ್ಜನೆ ಮಂತದ ಉಂಡು. ನಾನು ಗೋಪ್ರೋ ಎನ್ನ ಮೆಗೆ ದೆತ್ತೊಂತೆ ಗೋಪ್ರೋ ಕ್ಯಾಮರಾ ಒಟ್ಟು ನಲ್ಪ ಸಾವಿರ ಆತನಿಗೆ ಸೆಟಪ್ಗೆ. ಗೋಪ್ರೋ ಕ್ಯಾಮರಾಗೂ ಗೋಪ್ರೋ ಕ್ಯಾಮರಾಗೂ ಇರುವತ್ತೆರಡು ಸಾವಿರ ಕಂಪ್ನಿಗೆ.
ಕಮ್ಮಿ ತಿಕ್ಕೊಂಡ ಈಗ ಬೊಕ್ಕ ಮೂ ಒಂಜಿ ರಡ್ಡ್ ಬ್ಯಾಟ್ರಿ ಪೂರ ಎಕ್ಸ್ಟ್ರಾ ದೆತೊಂಡೆ ಪಂಡೆ ಮುರಣಿ. ಅಂಡ ದಾಯ್ತಂಡ ಅವು ಗೋಪ್ರೋಗು ಒಂತೆ ಬ್ಯಾಟ್ರಿ ಬೇಗ ಖಾಲಿ ಆಪುಂಡು ಅಂಚ. ಕನ್ನಡ ಪೂರ ಆನ ಹಾರ್ನ್ ಸರಿ ಹಾಕುವೆ ಅಂಡ ಅವು ನಮ್ಮ ಜಾಗ್ರತೆ ಹಾರ್ನ್ ಇಪ್ಪುಡ ಇದೆ ಈಗ ಪಾಡ್ಯಾರ ಏರ್ಲ ಹಾರ್ನ್ ಪಾಡ್ಯಾರ ಕುರಿ ಲೆಕ್ಕ ಉಂಟು. ಮೂಲ ಅಂಚೆ ಇಂಬೇರ್ನ ಇಲ್ಲಡೆ ಉಂಡು ದಾಯ್ತ ಕಮಿಷನರ್ನ ಇಲ್ಲ ಪುತ್ತೂರುಡು. ಸ್ಕಾರ್ಪಿಯೋ ಗಾಡಿ ತೂಲ ಎಂಚಿನ ಲುಕ್ ಗಾಡಿ. ನಮ್ಮ ಇಂಡಿಯಾಡ ಹೈಯೆಸ್ಟ್ ಪೊಲೀಸ್ ಪೂರ ಬೊಲೆರೋ ಗಾಡಿ ಯೂಸ್ ಮನ್ಪುನೆ. ಬೊಕ್ಕ ಇಂಚಿನ ಅಧಿಕಾರಿನಕ್ಲು ಪೂರ ಸ್ಕಾರ್ಪಿಯೋ ಗಾಡಿ. ತೂಲ ನಮ್ಮ ಐತ ಫಿಲೋಮಿನಾ ಕಾಲೇಜ್ ಅಂಚ ಬೈಪಾಸ್ ರೋಡ್ ಸೇರೊಂದುಲ್ಲ. ಯಾನ ತುಳುತ ವ್ಲಾಗ್ ಎಂಚ ಆಪುಂಡು ಗೊತ್ತಿಜ್ಜಿ ಎಂಕ್, ನಿಕ್ಲೆ ಪನೊಡು ಅಂತ ತತ್ತುಂಡ ಕ್ಷಮೆ ಕೊರ್ಲೆ. ತುಳು ವ್ಲಾಗ್ ಅಂಚ ತುಳು ಮಲ್ಲ ಒಂದು ಎಕ್ಸ್ಪರ್ಟ್ ಅತ್ತ ತುಳುಡು ತುಳು ಪಾತೆರ್ನಾಯ್ತು. ಇತ್ತ ಪುತ್ತೂರ್ದ ಕ್ರೌಡ್ ಗೊತ್ತಾಂಬುಡು ಎಂಚ ರೂಟ್ ಉಂಡು ಒಂದು ಅಂತ. ಈ ಹೆಲ್ಮೆಟ್ ಮೌಂಟ್ ಪಂಡ ಹೆಲ್ಮೆಟ್ ತಿರ್ಗಾಯರ್ ಬಂಗ. ಮೂಲು ತೋಲೆ ಪಿರ ಒಂಜಿ ಗುಂಡಿ. ಮೂಲು ಸುಮಾರು ರೋಡ್ ಹಾಳಾತುಂಡು ಪುತ್ತೂರು. ನಮ್ಮ ಎದುರು ಒಂಜಿ ಫಾರ್ಚುನರ್ ಗಾಡಿ ಉಂಡು, ಲೆಜೆಂಡರ್ ಫಾರ್ಚುನರ್ ಲೆಜೆಂಡರ್ ಗಾಡಿ ಪೋಂದುಂಡು. ಇನ್ನೀತ ಒಟ್ಟಾರೆ ಫುಲ್ ತುಳುದ ವ್ಲಾಗ್. ನಾನು ಬತ್ತನೆ ಪುತ್ತೂರ್ದ ಒಂಜಿ ಟ್ರಾಫಿಕ್ ತೋಜಾವೊಡು ಒಂದು ಬತ್ತನೆ ನಿಕ್ಲೆಗ್. ಇಂಚ ಇಂಚ ಪುತ್ತೂರ್ದ ಟ್ರಾಫಿಕ್ ತೂಯಿನ ಎಡ್ಡೆ ಉಂಡು. ವೀಡಿಯೋ ಸ್ಟಾಪ್ ಆತಿತ್ತು. ಇಂದು ಇಂದುವೇ ಬೇಲೆ ಆಂಡಿತ್ತೆ ಮೊಬೈಲ್ಡ್ ಮೊಬೈಲ್ ಮೊಬೈಲ್ಡ್ ವ್ಲಾಗ್ ಉಂಡು ಬೇಲೆ ಉಂಡು. ಅರ್ಧ ಸ್ಟಾಪ್ ಆತನ ಇತ್ತೆ. ನಾನು ಏತ್ ನಿಮಿಷ ಆತನ ಗೊತ್ತಿಜ್ಜಿ. ಫಸ್ಟ್ ವೀಡಿಯೋ ಅಂತನ ಫಸ್ಟ್ ವಾರ ಸ್ಟಾಪ್ ಆಂಡು ಅಂದ್ರೆ ರಡ್ಡನೇ ಹೊತ್ತು ಸ್ಟಾಪ್ ಆಪುನ. ಒಂತ ಅಂಡ ಒಂತ ಲೆಫ್ಟ್ಗೆ ಬತ್ತನ ಪಿರ ರೋಡ್ ಸೇರಿಯರ್ ಬಂಗುಂಡು. ತೂಲ ಏತ ಟ್ರಾಫಿಕ್ ಉಂಡು ಒಂದು ಹೊರ ಜಪಡಂಡ ಪಿರ ರೋಡ್ಗೆ ಮೈನ್ ರೋಡ್ ಬನ್ನಿ ಬರಿಯಾರ ಬಾರಿ ಹಂಗ ಆಪುಂಡು ಮೂಲು ಪುತ್ತೂರು ರೋಡ್ ಅಂಡ ಮೂಲ ಅರ್ಧ ಕಂಜೆಸ್ಟೆಡ್ ರೋಡ್. ಇಂದು ಒಂತ ಅಗಲ ಉಂಡು. ವಿಟ್ಲದ ರೋಡ್ ಇರೆಗ್ ಪೋಯರ್ನೆ ಬಂಗ. ವಿಟ್ಲದ ರೋಡು ಬಾರಿ ಬಂಗ ಆಪುಂಡು. ತೂಲೆ ಮೂಲು ಗುಂಡಿ ಪಿರ ಪಿರ ಗುಂಡಿ ಇತ್ತ ಅಂತ. ಮೂಲು ನಮ್ಮ ಏತ್ ಸಮಾಧಾನಡ್ ಬುಡ್ಪುಂಡು ಗಾಡಿ ಆತ ಎಡ್ಡೆ ನಂಕ್. ಇಂದು ನಮ್ಮ ಓಲಾಂಡ ದರ್ಬೆ ಹಿಡ್ದು ಬೊಳ್ವಾರ್ ಮುಟ್ಟ ಇಂಚನೆ ರೋಡ್. ನಮ್ಮ ಒಳ್ಳೆ ಡಂಕಣಕ ಡಂಕಣ ಅನ್ಬೋಡು. ತೂಲೆ ತೂಲೆ ಇಂಚ ಬರ್ಪೆರ ಒಂಜಿ ಐಟಂಡ ಇನ್ನೊಂದು ಪೋರೆ ಬಂಗ ದರ್ಬೆ ಹಿಡ್ದು ಬೊಳ್ವಾರ ಜಂಕ್ಷನ್ ಮುಟ್ಟ, ದರ್ಬೆ ಜಂಕ್ಷನ್ ಹಿಡ್ದು ಬೊಳ್ವಾರ ಜಂಕ್ಷನ್ ಮುಟ್ಟ ಇಂಚನೆ. ಮೂಲು ರೋಡ್ ಲೈಟ್ ಐತಿ ಪಿರ ಐತ ವೀಡಿಯೋ ಒಂದುಂಡ ಗೊತ್ತಿಜ್ಜಿ ಎಂಕ್. ಮೂಲದೋಳ ಏತ್ ರೋಡ್ ಹಾಳಾತುಂಡು.
ಮೂಲು ಬರ್ಸತ್ ನೆಡ್ಡೆ ಕಂಬಳ ಲೆಕ್ಕ ಆಪುಂಡು ರೋಡ್ ತೂಲೆ ಎಂಚ ಆತುಂಡು. ಮುರ್ರಾಣಿ ಆನ ಇಂಚನೆ ರೋಡ್ ಸರಿ ಸ್ಪೀಡ್ ಕೊರ್ನೆ ಅವು ಅಂತ ಸ್ಕಿಡ್ ಆರೆ ಸ್ಕಿಡ್ ಅದು ಬೂರ್ದಿತ್ತ ಆಯ್ತು ಆತು ಪುಣ್ಯಾಡ್ದು ಗ್ಯಾರಂಟಿ ಬೂರ್ದಿತ್ತಾನೆ. ಅವು ಟೈರ್ಡ್ ಅಂತ ಗಾಳಿ ಜಾಸ್ತಿ ಉಂಡ ಅಂದು ಹೋಜೋಡು ಎನ್ನ ಬೈಕುಡು ಅಪಾಚಿಡು ಬಾರಿ ಬಂಗುಂಡು ಬುಡಿಯರ್ಲ ಪುತ್ತೂರ್ದ ಪೇಟೆ ಇಂಚ ಟ್ರಾಫಿಕ್ ತೋಲೆ ಪುತ್ತೂರ್ದ ಟ್ರಾಫಿಕ್ ತೋಜೊಂದುಳ್ಳ ಎಂಚ ಉಂಡು ಪುತ್ತೂರು ಟ್ರಾಫಿಕ್ ಪನೊಡು ತೂಪುನಕ್ಲು ಕಮೆಂಟ್ ಬಾಕ್ಸ್ ಕಮೆಂಟ್ ಮನ್ಪುಲೆ. ಪಿರ ವೀಡಿಯೋ ಆವೊಂದುಂಡು ಅವೇ ಎಂಕ್ ಪೋಡಿಗೆ ಆವೊಂದುಂಡು ದಾಯ್ತ ತಿರ್ಗಾಣಂದು ಅಕ್ಲು ಪೋಂಡ ಆಂಡ್ ಅಂಚ ಐತ ತೂಲ ಪೂರ ಸೆಲ್ಫಿಶ್ನಕ್ಲು ಜಾಸ್ತಿ ಅಕ್ಲು ಪೋಂಡ ಆಂಡ್ ಬಾಕಿದಕ್ಲೆ ದಾಯ್ತ ಆಂಡ ತೊಂದರೆ ಇಜ್ಜಿ ಅಂಚಿನಕ್ಲೆ ಇಪ್ಪುನ ಇತ್ತದ ಕಾಡ್. ವೀಡಿಯೋ ಆವೊಂದುಂಡ ಅಂದ್ ಅವಕ್ಕೆ ಅವೇ ಡೌಟ್ ಎಂಕ್ ಇತ್ತೆ ಪಿರ ತೂವೊಡಾತ ಪಿರ ವರ ಉಂತಾಪೆ ಪಿರ ಮೂಲ ಉಂತಾಪೆ ವೀಡಿಯೋ ಆವೊಂದುಂಡ ಗೊತ್ತಿಲ್ಲ ಸದ್ಯ ವೀಡಿಯೋ ಪಿರ ಏತ್ ಐತೆ ಐತೆ ರಡ್ಡನೇ ಹತ್ತಾಂಡ್ ವೀಡಿಯೋ ಉಂತುನ ವೀಡಿಯೋ ಆವೊಂದುಂಡು ಬಚಾವ್ ವೀಡಿಯೋ ಆವೊಂದುಂಡು ಗಾಯ್ಸ್. ಪೋಯ್ ನಮ ಪೋಯ್ ಒಂದು ಜಿ ಎಲ್ ಒನ್ ಮಾಲ್ ಬೊಕ್ಕ ಇಂದ ಇಂದ ಮೈನ್ ನಮ್ಮ ಪುತ್ತೂರ್ದ ಪೇಟೆ ಬತ್ತುಂಡು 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 ನಮ್ಮ ಪುತ್ತೂರ್ದ ಪೇಟೆ ಬತ್ತುಂಡು. ಒಂದಿತ್ತ ಗಾಂಧಿಕಟ್ಟೆ ನಮ್ಮ ಪೋಪುನ ರೋಡ್ ಇತ್ತ ಯಾನ್ ಪೋಂದುಳ್ಳೆ ನಾನ ಯಾನ ದಾಯ್ತ ಆಯ್ತ ಇಂಚದ ಒಂಜಿ ಟ್ರಾಫಿಕ್ ತೋಜಾಪೆ ಪುತ್ತೂರ್ದ. ಇನಿ ಬುಧವಾರ ಬುಧವಾರ ಎಂಚ ಟ್ರಾಫಿಕ್ ಇಪ್ಪುಂಡು ಅನ್ಪನ್ಪೆ ನಾನು ಯಾನಿತ್ತ ಒಂದು ಶ್ರೀಧರ ಭಟ್ರ ಅಂಗಡಿ ಅದು ಪೋಪುಣೆ ಶ್ರೀಧರ ಅಂಗಡಿ ಭಟ್ಟಾದ ಯಾನ್ ಪೋಪುಣೆ ತಾಂಡ ನಿಕ್ಲೆಗೆ ಒಂಜಿ ಪುತ್ತೂರ್ದ ಒಂದು ಟ್ರಾಫಿಕ್ ಒಂಜಿ ತೋಜಾವಡು ಎಂಕ್ ಆಪಣೆ ಆತ. ಇನಿ ತುಳುದ ವ್ಲಾಗ್ ಅಂಚ ಒಂಜಿ ಕನ್ನಡದಕ್ಲೆ ಒಂತೆ ಅರ್ಥ ಮಾಡ್ತಾರೆ ಬಂಗಾಂಡ ಅರ್ಥಾಂಡ ಅರ್ಥ ಆಯರ ಬಂಗಾಂಡ ಕ್ಷಮೆ ಕ್ಷಮೆ ಕೊರ್ಲೆ. ಅವೇ ತೋಲೆ ತೋಲೆ ಎಂಚಿನ ಟ್ರಾಫಿಕ್ ತೋಲೆ ಪುತ್ತೂರುಡು ನಮ್ಮ ಇಂಚನೆ ಮೂಲು ಬೋಳ್ವಾಡ್ ಮುಂಚೆ ಇಂಚನೆ ಟ್ರಾಫಿಕ್.
ಸೊ ಮಾಂತೆರ್ಲ ತೂವೊಂದುಲ್ಲೆರ್ ಏರ್ಲ ವ್ಲಾಗ್ ಮನ್ಪುನಕ್ಲು ಇಜ್ಜೆರ್ ಮೂಲು ಪುತ್ತೂರುಡು ಮೋಟೋ ವ್ಲಾಗಿಂಗ್ ಪೂರ ಏರ್ಲ ಇಜ್ಜೆರ್. ಅಂಚ ಪೂರ ತೂಪುಣ ಏರಪ್ಪ ಇಂದು ಮೊಬೈಲ್ ಪೂರ ದೀಡ್ದ ಹೆಲ್ಮೆಟ್ ದಾಯ್ತ ಬಂದುಳ್ಳೆ ಜನ ದಾಯ್ತ ಅಂತ ತೂಪುಂಡು ಜನಕ್. ಮೂಲು ಅಂತೆ ಮೂಲು ರೋಡ್ ಆಂಡ್ಲ ಅಗೆಲ ಉಂಡು ವಿಟ್ಲಡ್ ಆತ್ ಈತಲ ಅಗೆಲ ಇಜ್ಜಿ. ಫಸ್ಟ್ ಗೇರ್ ಆಂಡ ಒರ ಒರ ಇಂದು ಲೆಕ್ಕ ಆಪುಂಡು ಒರ ಹೈ ಪವರ್ ತಿಕ್ಕುಂಡು ಅತೆ. ಒರ ಫಸ್ಟ್ ಗೇರ್ ಬೂರುಂಡು, ಸೆಕೆಂಡ್ ಗೇರ್ ಬಾಡಿ ಫಸ್ಟ್ ಗೇರ್ ಬೂರುಂಡು ಗಾಡಿ ಅಂಚ. ಇಂದೆ ಇಂದೆ ತೋಲ ಇಂಚಿಗ ಮಾಂಸ ದೇವಸ್ಥಾನ ಮೂಲು ಪೋಸ್ಟ್ ಆಫೀಸ್ ಇಂಚಿಗ. ಮತ್ತೆ ನಮ್ಮ ಲೆಫ್ಟ್ಗೆ ತಿರುಗೋಡಿತ್ತೆ ಮೂಲು ಶ್ರೀಧರ ಭಟ್ರ ಅಂಗಡಿ ಅಲ್ಪ ಎತ್ತಿ ಐತೆ. ಆ್ಯಂಡ್ ಆ್ಯಕ್ಚುಲಿ ನಾನು ಅಲ್ಪ ಎಂಕ್ ಅಂಚಿಡ್ದೆ ಪೋಯೆರೆ ಆಪುಂಡು, ನಮ್ಮ ಚರ್ಚಿದ ಅಲ್ಪ ಅರ್ಧ ಪೋಯೆರೆ ಆಪುಂಡು. ದಾಯ್ತ ಅಲ್ಪ ದಾಯ್ತ ಗಿಟ್ಟ ರೋಡ್ ಯಾನ್ ಬೊಕ್ಕ ಪುತ್ತೂರ್ದ ಒಂಜಿ ಟ್ರಾಫಿಕ್ ತೋಜಾವೊಡು ಯಾನ್ ಇಂಚಿಗ್ ಬತ್ತಿನ. ನಿಕ್ಲೆ ತೂಲೆ ಇಂದು ನಡು ರೋಡ್ ಉಂತಾಯಿ ಉಂತಾತೆ ಒರ ಒರಿಯೆ ಒರಿಯೆ ಇಂದು ಪಾಡ್ದೆ ದಾಯ್ತ ಜಗಳ ಅಂದನ ಪೋಂಡ ಆಪುಜಿ. ಇಂಚ ನಡು ರೋಡ್ ಉಂತುಂಡು ಅಕ್ಲ ಅಕ್ಲೆ ಬೇಲೆ ಆಂಡ್ ಅಂದ್ ಅಕ್ಲ ಬೇಲೆ ಆಂಡ ಯಾರು ಉಂದು ಬಾಕ್ಲೆಗ್ಲ ಎಂಚ ಎಲ್ಲ ಪೋಟು ಪೋಂಡ ಪೋಡು ಇಜ್ಜಂಡ ಕುಲ್ಲೋಡು ಉಂದು ಅಂಚ ನಡು ರೋಡ್ ಉಂತಾಯಿ ಆಯೆ ಬ್ರಿಡ್ಜ್ ಗಾಡಿದ ಆಯ್ತಾವು ಮೈನ್ ರೋಡ್ ಅಂಚ ಅಟ್ರ ಪಾರ್ಕಿಂಗ್ ಮಾತ್ರ ಅಂಚ ಪೋಪುನ ಬಾಕಿದಕ್ಲು ಮೂಲಂತ ರೋಡ್ ಹಾಳುಂಡು. ನನ ಯಾನು ಇಂತ ಮಿತ್ತ್ ಉಂತಾವೊಡಾತೆ ಗಾಡಿನ್ ದಾಯ್ತ ಪಂಡ ನೆತ್ತ ರೈಟ್ ದೆಗ್ವೆ ಪೂರ ತೂಪೆರ್ ಒಂಜಿ ಏರಪ್ಪ ಇಂದು ಮೋಟೋ ವ್ಲಾಗಿಂಗ್ ಮಂತೊಂದುಲ್ಲೆ ಏರಪ್ಪ ಅಂತ. ಮೂಲು ಇತ್ತೆ ಚೌತಿದ ಒಂಜಿ ಗಮ್ಮತ್ ತೂಲೆ ಏತ್ ಜನ ಉಲ್ಲೆರ್ ತೂಲೆ. ಜನ ಅಂಚ ಇಜ್ಜೆರ್ ಮೂಲು ಆಯ್ತ ಫುಲ್ ಮಿತ್ತ್ ಉಂತಾದ್ ಬರ್ಪುಂಡು ದಾಯ್ತ ಮೂಲು ಇಪ್ಪುಂಡು ಪಾರ್ಕಿಂಗ್ ಇಪ್ಪುಂಡು ಆಂಡ ಮಿತ್ತ್ ಉಂತಾಪುಂಡು ಇತ್ತೆ ತೂವೊಡಾತೆ ಜಾಗೆ ಓಲುಂಡು ತೂವೊಡಾತೆ. ಫುಲ್ ಉಂತಾತೆರ್ ಗಾಡಿ ಪೂರ ಒಂಜಿ ಗಾಡಿ ಪಾರ್ಕಿಂಗ್ ಇಜ್ಜಿ ಮೂಲು ಫುಲ್ ಪಾರ್ಕಿಂಗ್ ಫುಲ್ ಆತುಂಡು ಮೂಲು ಇತ್ತೆ ದಾಯ್ತ ಪನ್ಪುನೆ ಓಲು ಉಂತಾವಣೆ ಗೊತ್ತಾಪುಜಿ ಗಾಡಿ ಮಾಂತಕುಲ್ಲ ಗಾಡಿ ಉಂತಾದೆರ್. ಪಾರ್ಕಿಂಗ್ ಸಮಸ್ಯೆ ಉಂಡು ಇತ್ತೆ ಮೂಲು ಪುತ್ತೂರುಡು ಓಲು ಉಂತಾಪುಣೆ ಗೊತ್ತಾಪುಜಿ. ತೂಕ ನನೊಂಜಿ ಬಲಿ ಬರ್ಕುವ ನನೊಂಜಿ ಬಲಿ ಮೂಲು ಒಂಜಿ ಇಂದಿರಾ ಇಂದಿರಾ ಕ್ಯಾಂಟೀನ್ ಇಂಚಿಗ್ ಎಂಕಲ್ನ ಪುತ್ತೂರುದ ಇಂದಿರಾ ಕ್ಯಾಂಟೀನ್ ಪಿರ ಒಂಜಿ ಸುತ್ತು ಬರ್ಕ ಅರ್ಜಾನ್ ಬಿಡಾತೆ ಓಲು ಉಂತಾಪುಣೆ ಗಾಡಿನ ಅಂಚ ಮಾಂತ ಗಾಡಿ ಒಂಜಿ ಅಂಬಾಸಿಡರ್ ಗಾಡಿ ಉಂಡು ಅಲ್ಲೇ ಈ ಓಲ್ಡ್ ಗಾಡಿ ಎಂಚ ದೀಡೊಂದಿತ್ತೆರ್ ಎಂಚ ದುಂಬುದ ಗಾಡಿ ಅಂಡ ಅಂಬಾಸಿಡರ್ ಇತ್ತೆ ಅಂಬಾಸಿಡರ್ ಏರಿಯಾಗ್ಲ ಬೋಡ್ಚಿ. ನಾನು ನಾನೊಂಜಿ ಸುತ್ತು ಬತ್ತೊಂದುಲ್ಲೆ ಪಾರ್ಕಿಂಗ್ ಓಲು ಉಂತಾಪುಣೆ ಗಾಡಿನ ಅಂಚ.
ಮುಂತಾರನೆ ಬಂಗ ಪುತ್ತೂರುಡು ಇತ್ತ ಇನಿ ಚೌತಿದ ಗಮ್ಮತ್ತುಡು ಜನನೇ ಜನ. ಇನಿ ಬುಧವಾರ, ಮೂಲು ಸೋಮವಾರದ ಟ್ರಾಫಿಕ್ ತೋಡು ಪುತ್ತೂರು. ಟ್ರಾಫಿಕ್ ಅಂಡ ಟ್ರಾಫಿಕ್ ಸೋಮವಾರ ಶನಿವಾರ ಮೂಲು ಭಾರಿ ಟ್ರಾಫಿಕ್ ಮೂಲು. ಇರ ಕೋರ್ಟ್ ರೋಡ್ ಪಣ್ಯಾರ ಗೊತ್ತು ಅಂಚ ಜನ ಕೋರ್ಟ್ ರೋಡ್. ನಾನು ತೀರಾ ಆಯ್ತಾ ತೋಡು ಓಳ್ ಪಾರ್ಕಿಂಗ್ ಮಾಡ್ಬಿಡ ಗಾಡಿದ. ಮೂಲ ಪೂರ ಪಾರ್ಕಿಂಗ್ ಫುಲ್ ಆತನ. ಓಳು ಉಂತಾಪಣೆ ತೋಡು. ಆಂತದಿ ಕಡ್ಲ ಪಾರ್ಕಿಂಗ್ ಫುಲ್ ಆತಂಡು ದಾತಮ್ಮೆ ಮೂಲೊಂಜಿ ಜಾಗ ಉಂಡು. ಓ ಮೂಲೆ ಉಂತಾಗ ಮೂಲೊಂಜಿ ಕಾರ್ ಉಂಡು. ಈಡೆಗ ವೀಡಿಯೋ ಉಂತಾಪೈತೆ ತೂಕ ಪಿರ ಪೋಣಗೊರ ವೀಡಿಯೋ ಉಂಟು ಒಂಜ ಅಂಚ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಪ್ಲೆ. ಫಸ್ಟ್ ಟೈಮ್ ವೀಡಿಯೋ ತೊಗೊಂಡಿತ್ತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಪ್ಲೆ.